ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಶಂಕರ ಇನ್ನೇನು ಜೈಲಿಗೆ ಹೋಗಬೇಕು, ಅಷ್ಟೊತ್ತಿಗೆ ಗೌರಿ ಅರೆಸ್ಟ್ ಮಾಡೋಕ್ಕೆ ಅಂತ ರೆಡಿ ಆಗ್ತಿರ್ಬೇಕಾದ್ರೆ ಎಲ್ಲರೂ ಸಹ ಬಂದು ಶಂಕರನ ಹಗ್ ಮಾಡಿಕೊಂಡು ಕಣ್ಣೀರಾಗ್ತಾ ಇರ್ತಾರೆ. ಯಾಕ್ರಲ್ಲ ಎಲ್ಲರೂ ಹಿಂಗಳ್ತಾ ಇದ್ದೀರಾ? ಕೋಳಿ ಚುರುಮರಿ ಅಳೋದನ್ನು ನಿಲ್ಲಿಸಿ. ಅಲ್ಲ ಕಣವ್ವ, ನೀವು ಸಹ ಈ ಥರ ಅಳ್ತಾ ಇದೆಯಲ್ಲ, ನೀನತ್ರ ಮನೆ ಮಂದಿ ಎಲ್ಲ ಅಳ್ತಾರೆ, ದಯವಿಟ್ಟು ಅಳ್ಬೇಡ ಕಣವ್ವ. ಹಾಗೆ ಅದಕ್ಕೆ ನೀನು ಅಳಬೇಡಿ, ಅದಕ್ಕೆ ದಯವಿಟ್ಟು ಕಣ್ಣೀರು ಒರೆಸ್ಕೊಳ್ಳಿ. ಗುಂಡ ಯಾರು ಅಳಬೇಡಿ ಕಣ್ರಲ್ಲ, ನಾನು ಬೇಗನೆ ವಾಪಸ್ ಬರ್ತೀನಿ ಅಂತ ಹೇಳ್ತಾ ಇದ್ದೀನಲ್ವಾ, ಖಂಡಿತ ವಾಪಸ್ ಬರ್ತೀನಿ, ಸಮಾಧಾನ ಮಾಡ್ಕೊಳ್ಳಿ ಅಂತ ಶಂಕರ ಎಲ್ಲರಿಗೂ ಸಮಾಧಾನ ಮಾಡ್ತಾ ಇರ್ತಾನೆ. ಹಾಗೆ ಮತ್ತೆ ಭುವಿನ ಎತ್ಕೊಂಡು ಕಣ್ಣೀರು ಒರೆಸಿ ಸಮಾಧಾನ ಮಾಡು. ರೌಡಿ ಬೇಬಿ, ನಾನು ಆದಷ್ಟು ಬೇಗ ಬರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಬ್ಯಾಡ್ ಬೈ, ನಾನು ನಿನ್ನನ್ನು ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೋತೀನಿ ಅಂತ ಈ ಕಡೆ ಭುವಿ ಕಣ್ಣೀರು ಹಾಕ್ತಿರ್ಬೇಕಾದ್ರೆ, ನಾನು ಅಷ್ಟೇ ಕಣವ, ನಿನ್ನನ್ನು ತುಂಬ ಮಿಸ್ ಮಾಡ್ಕೋತೀನಿ ಅಂತ ಕಣ್ಣೀರು ಹಾಕ್ತಾ ಇರ್ತಾನೆ. ಅವರೆಲ್ಲ ಅಳೋದನ್ನ ನೋಡಿ ಗೌರಿಯು ಸಹ ಸಿಕ್ಕಾಬಟ್ಟೆ ಕಣ್ಣೀರು ಹಾಕ್ತಾ ಇರ್ತಾಳೆ. ಹಾಗೆ ಈ ಕಡೆ ಶಂಕರ ಎಲ್ಲರಿಗೂ ಸಮಾಧಾನ ಮಾಡಿ ಕೈ ಕೊಡ್ತಾ ಇರ್ತಾನೆ. ಬೇಡಿ ಹಾಕು ಗೌರಿ ಅಂತ ಅಂದಾಗ ಅವಳು ಸಹ ವಿಧಿಲ್ದಲೆ ಕಣ್ಣೀರು ಹಾಕೊಂಡು ಶಂಕರನ ಕೈಗೆ ಬೇಡಿ ಹಾಕೊಂಡು ಕರ್ಕೊಂಡು ಬರ್ತಾ ಇರ್ಬೇಕಾದ್ರೆ ಮನೆಯವರೆಲ್ಲರೂ ಸಹ ಬಿಕ್ಳಿಸ್ಕೊಂಡು ಅಳ್ತಾ ಇರ್ತಾರೆ. ಇನ್ನೊಂದು ಕಡೆ ಗೌರಿ ಶಂಕರ ಇಬ್ಬರು ಸಹ ತುಂಬ ಬೇಜಾರಿಂದ ಹೊರಗಡೆ ಬರ್ತಾ ಇದ್ರೆ, ಈ ಕಡೆ ಮಿನಿಸ್ಟರ್ ಹಾಗೆ ಇನ್ನೊಂದು ಕಡೆ ಪೊಲೀಸ್ ಜೀಪು ರೆಡಿಯಾಗಿರುತ್ತೆ. ಅದನ್ನ ನೋಡಿ ಈ ಕಡೆ ಗೌರಿ ಶಂಕರನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಆಗ ಗೌರಿ ಕೇಳ್ತಾ ಇರ್ತಾಳೆ, ಅಲ್ಲ ಸರ್, ನಾನು ಕರೆಕ್ಟಾಗಿ ಶಾರ್ಪ್ ನೈನ್ ಓ ಕ್ಲಾಕಿಗೆ ಇವ್ರನ್ನ ಕರ್ಕೊಬರ್ತೀನಿ ಅಂತ ಹೇಳಿದ್ನಲ್ಲ, ಮತ್ತೆ ನೀವೇನಕ್ಕೆ ಬಂದ್ರಿ ಸರ್ ಅಂತ ಕೇಳ್ತಾ ಇದ್ರೆ, ನಾನದು ಸರ್ಪ್ರೈಸ್ ಇದೆ ನಿನಗೆ ಅಂತ ಹೇಳ್ತಾ ಇದ್ನಲ್ಲ, ಅದೇ ಇದು ಸರ್ಪ್ರೈಸ್ ಅಂತ ಹೇಳ್ತಾ ಇದ್ರೆ ಈ ಕಡೆ ಗೌರಿಗೆ ತುಂಬ ಶಾಕ್ ಅಂದರೆ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ಈ ಕಡೆ ಮಿನಿಸ್ಟರ್ ಹೇಳ್ತಾ ಇರ್ತಾರೆ, ಮನೆ ಒಳಗಡೆಯಿಂದ ಅರೆಸ್ಟ್ ಮಾಡಿ ಕರ್ಕೊಬಂದ್ರಲ್ಲ ಅಷ್ಟೇ ಸಾಕು, ಇನ್ನು ಮಿಕ್ಕಿದ್ದನ್ನ ನಮ್ಮ ಡಿಪಾರ್ಟ್ಮೆಂಟ್ ನೋಡ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಇನ್ಸ್ಪೆಕ್ಟರ್ ಇವ್ರನ್ನ ಕರ್ಕೊಂಡು ಹೋಗಿ ಅಂತ ಅಂದಾಗ ಶಂಕರನ ಕರ್ಕೊಂಡು ಪೊಲೀಸ್ ಜೀಪಲ್ಲಿ ಹಾಕೊಂಡು ಈ ಕಡೆ ಪೊಲೀಸ್ ಕರ್ಕೊಂಡು ಹೋಗ್ತಾ ಇರ್ತಾರೆ. ಈ ಕಡೆ ಶಂಕರ ಹೋಗಿದ್ದನ್ನ ನೋಡಿ ಗೌರಿ ಸಿಕ್ಕಾಬಟ್ಟೆ ನೆನೆಸ್ಕೊಂಡು ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಮಿನಿಸ್ಟರ್ ಕೇಳ್ತಾ ಇರ್ತಾರೆ, ಅಲ್ಲ ಏನು ಮೇಡಮ್, ಡಿ ಸಿ ಆಗಿ ನೀವು ಈ ರೀತಿ ಕಣ್ಣೀರು ಹಾಕ್ತಿದ್ದೀರಲ್ಲ ಅಂತ ಅನ್ಬೇಕಾದ್ರೆ, ಏನು ಮಾಡಲಿ ಸರ್, ನಾನು ಡಿ ಸಿ ಆಗೋಕ್ಕೂ ಮುಂಚೆ ಇವ್ರ ಹೆಂಡ್ತಿ ಅಲ್ವಾ, ಅದಕ್ಕೆ ಕಣ್ಣೀರು ಹಾಕ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಮಿನಿಸ್ಟರ್ ಹೇಳ್ತಾ ಇರ್ತಾರೆ, ಇಂಥ ಸಮಯದಲ್ಲಿ ನಿಮಗೆ ನೋವಾಗೋದು ತುಂಬ ಸಹಜ, ಅದು ನನಗೂ ಗೊತ್ತು, ಆದರೆ ನೀವೊಬ್ಬ ಅಧಿಕಾರಿ, ಅಧಿಕಾರಿ ಆದಮೇಲೆ ಧೈರ್ಯವಾಗಿರಬೇಕು, ಅದನ್ನು ನಾನು ಹೇಳಕ್ಕೆ ಬಂದೆ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಮಿನಿಸ್ಟರ್ ಏನು ಹೇಳ್ತಿದ್ರು ಸಹ ಗೌರಿ ಸಿಕ್ಕಾಬಟ್ಟೆ ಕಣ್ಣೀರಾಗ್ತಾ ಇರ್ತಾಳೆ. ಇದರಲ್ಲಿ ನನಗೆ ಗೊತ್ತಾಗುತ್ತೆ ನೀವು ನಿಮ್ಮ ಕೆಲಸದ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೀರಾ ಅಂತ. ರಿಯಲಿ ಗ್ರೇಟು, ನಿಮಗೊಂದು ನನ್ನ ಕಡೆಯಿಂದ ಹ್ಯಾಟ್ಸ್ ಆಫು. ನಿಮ್ಮ ಕೆಲಸದ ಮೇಲೆ ಗೌರವ ಇರೋದಕ್ಕೆ ನೀವು ಇವತ್ತು ಅರೆಸ್ಟ್ ಮಾಡಿ ನಿಮ್ಮ ಗಂಡನ್ನ ಕಳಿಸಿದ್ದೀರಾ, ಎಲ್ಲದೂ ಸಹ ಒಳ್ಳೇದಾಗುತ್ತೆ, ದೇವರು ಖಂಡಿತ ಒಳ್ಳೇದು ಮಾಡ್ತಾನೆ ಅಂತ ಮಿನಿಸ್ಟರ್ ಹೇಳ್ತಾ ಇರ್ತಾರೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾರೆ, ಇಂಥ ಸಂದರ್ಭದಲ್ಲಿ ನನಗೂ ಸಹ ಅರ್ಥ ಆಗುತ್ತೆ, ನಿಮಗೆ ಕೆಲ್ಸಕ್ಕೆ ಬರೋಕ್ಕಾಗಲ್ಲ ಅಂತ ಅಂದರೆ ಒಂದಿನ ಬೇಕಾದ್ರೆ ನೀವು ರಜೆ ತಗೋಬೋದು, ಬರ್ತೀನಿ ಅಂತ ನಮಸ್ಕಾರ ಮಾಡಿ ಮಿನಿಸ್ಟರ್ ಹೋಗ್ತಾ ಇದ್ರೆ ಗೌರಿ ಮಾತ್ರ ಕಣ್ಣೀರು ಹಾಕೊಂಡು ಕೆಳಗಡೆ ಕುಸ್ಬಿದ್ಬಿಡ್ತಾಳೆ. ಹಾಗೆ ಕಣ್ಣೀರು ಹಾಕ್ತಾ ಇರಬೇಕಾದ್ರೆ ಏನು ಮಾಡೋಕ್ಕಾಗ್ಲಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಪೊಲೀಸು ಶಂಕರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಈ ಕಡೆ ಇನ್ಸ್ಪೆಕ್ಟರು ಯಾರೋ ಜೊತೆ ಮಾತಾಡ್ತಾ ಇರ್ತಾರೆ. ಇನ್ಮೇಲಿದೆ ಇವನಿಗೆ ಆಟ, ನೋಡಿ ನನ್ನ ಆಟ ಏನು ಅಂತ ತೋರಿಸ್ತೀನಿ ಅಂತ ಫೋನ್ ಕಟ್ ಮಾಡಿಬಿಟ್ಟು, ಏನೋ ಲೋ ಶಂಕರ, ಡಿ ಸಿ ಗೌರಿ ಮೇಡಮ್ ಗಂಡ ಅಂತ ಇಷ್ಟು ದಿನ ಮೆರಿತಾ ಇದ್ದೆ, ಈಗ ಎಲ್ಲೋಗಿದೆ ನಿನ್ನ ದರ್ಪ, ನಿನ್ನ ಗೌರವ ಎಲ್ಲ ಎಲ್ಲೋಯ್ತು ಅಂತ ಟೀಸ್ ಮಾಡ್ತಾ ಇರ್ತಾರೆ. ಹಾಗೆ ನಿನ್ನ ದೌಲತ್ತೆಲ್ಲ ಇನ್ ಮುಂದೆ ಹೇಗೆ ನಡೆಯುತ್ತೆ ನಾನು ನೋಡ್ತೀನಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಶಂಕರ ಹಾಗೆ ಗುರಾಯಿಸ್ತಾ ಇರ್ತಾನೆ. ಏನು ಹಂಗೆ ಗುರಾಯಿಸ್ತಿದ್ಯಾ, ಕಣ್ಗುಡ್ಡೆನೆ ಕಿತ್ತಾಕ್ಬಿಡ್ತೀನಿ, ಏನು ಊರಿಗೆ ನೀನು ದೊಡ್ಡ ದೊರೆನಾ, ನಿನಗೆ ಸಿಕ್ಕಾಬಟ್ಟೆ ಜನ ಫಾಲೋವರ್ಸ್ ಇದ್ದಾರಾ, ಊರವರೆಲ್ಲ ನಿನಗೆ ರಾಜ ಮರ್ಯಾದೆ ಕೊಡ್ತಾರಾ, ನಾನು ನೋಡ್ತೀನಿ ಅವ್ನು ಯಾವನು ಬರ್ತಾನೋ ನಾನು ನೋಡ್ತೀನಿ, ನೀನು ಮಾಡಿರೋ ಕಚಡ ಕೆಲಸಕ್ಕೆ ಚಡ್ಡಿಲ್ ಮೆರವಣಿಗೆ ಮಾಡಿಸ್ಬೇಕಿತ್ತು ಅಂತ ಅನ್ಬೇಕಾದ್ರೆ ಏನಂದೆ ಅಂತ ಶಂಕರ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾನೆ. ಅದೇ ನಿನ್ನನ್ನು ಚಡ್ಡಿಲ್ ಮೆರವಣಿಗೆ ಮಾಡಿಸ್ಬೇಕಿತ್ತು ಅಂತ ಅನ್ಬೇಕಾದ್ರೆ ಏನಂದೆ, ನನ್ನನ್ನು ಚಡ್ಡಿಲ್ ಮೆರವಣಿಗೆ ಮಾಡಿಸ್ತೀಯ, ಒಂದ್ಸಲ ನನ್ನನ್ನು ಕೆಳಗಿಳಿಸಿ ನೋಡು, ಜನ ನನ್ನನ್ನು ಚಡ್ಡಿಲ್ ಮೆರವಣಿಗೆ ಮಾಡಿಸಲ್ಲ, ನಿನ್ನ ಚಡ್ಡಿ ಬಿಚ್ಚು ಓಡಿಸ್ತಾರೆ ಅಂತ ಅನ್ಬೇಕಾದ್ರೆ ಇನ್ಸ್ಪೆಕ್ಟರ್ಗೆ ಕತ್ಕೊಂಡು ಉರಿತಾ ಇರುತ್ತೆ. ನಿನ್ ಕೈಲೇನು ಕಿಸ್ಸಕ್ಕಾಗಲ್ಲ ಬಿಡ್ಲಾ ಅಂತ ಅನ್ಬೇಕಾದ್ರೆ ಏನು ನನ್ನನ್ನು ಏಕವಚನದಲ್ಲಿ ಮಾತಾಡ್ತೀಯ ಅಂತ ಇನ್ಸ್ಪೆಕ್ಟರ್ ರ್ಯಾಶಾಗಿ ಮಾತಾಡ್ತಿರ್ಬೇಕಾದ್ರೆ ನೀನು ಗಂಡಸೆ ಆಗಿದ್ರೆ ನಿಲ್ಲಿಸ್ಲ ಗಾಡಿ ಅಂತ ಶಂಕರ ಹೇಳ್ತಾ ಇರ್ತಾನೆ. ಹಾಗೆ ಇಬ್ರು ಕೋಪ ಮಾಡ್ಕೊಂಡು ಫೈಟ್ ಮಾಡೋಕ್ಕೆ ಅಂತ ಹೋಗ್ತಾ ಇರ್ಬೇಕಾದ್ರೆ ಪಿ ಸಿಗಳು ಸಮಾಧಾನ ಮಾಡ್ತಾ ಇರ್ತಾರೆ. ಶಂಕರಣ್ಣ ಪ್ಲೀಸ್ ಬಿಟ್ಬೇಡಿ ಅಂತ ಹೇಳ್ಬೇಕಾದ್ರೆ ಇನ್ನೊಬ್ಬ ಪಿ ಸಿ ಸರ್ ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾನೆ. ಏನೋ ನಮ್ಮ ಪಿ ಸಿ ಹೇಳಿದ್ರು ಅಂತ ನಿನ್ನನ್ನು ಸುಮ್ಮನೆ ಬಿಟ್ಟಿದ್ದೀನಿ ಕಣೋ ಅಂತ ಹೇಳ್ತಿರ್ಬೇಕಾದ್ರೆ ನಿನ್ನ ಕೈಲಿ ಏನೋ ಕಿಸೋಕ್ಕಾಗಲ್ಲ ಬಿಡ್ಲಾ, ಹಾಗೆ ಇಷ್ಟೊತ್ತಕ ಫೋನಲ್ಲಿ ಮಾತಾಡ್ತಿದ್ದೆಲ್ಲ ಅವ್ರಿಗೂ ಹೇಳು, ನಿನ್ನೊಂದು ನನ್ನ ನೀನು ನನ್ನೊಂದು ಎಳೆ ಕೂದಲು ಸಹ ನಿನ್ನ ಕೈಲಿ ಕಿಸಿಯೋಕ್ಕಾಗಲ್ಲ, ಕೀಳಕ್ಕೂ ಆಗಲ್ಲ ಅಂತ ಶಂಕರ ಬೈತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಗೌರಿ ಕಣ್ಣೀರು ಹಾಕೊಂಡು ಸಿಕ್ಕಾಬಟ್ಟೆ ಅಳ್ತಾ ಇರ್ತಾಳೆ. ಶಂಕರವ್ರೇ ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಿಮ್ಮನ್ನು ನಾನೇ ಕೈಯಾರ ಅರೆಸ್ಟ್ ಮಾಡಿ ಇವಾಗ ಪೊಲೀಸ್ ಕೈಲಿ ಒಪ್ಸಂಗಾಯಿತು, ಮನೆಯವರೆಲ್ಲರೂ ಸಹ ಅಷ್ಟು ಕಣ್ಣೀರು ಹಾಕ್ತಿದ್ರೆ ಅವ್ರ ಕಣ್ಣೀರಿಗೆ ಸ್ಪಂದಿಸದೆ ನಿಮ್ಮನ್ನು ಅರೆಸ್ಟ್ ಮಾಡಿಬಿಟ್ಟೆ, ಏನು ಮಾಡಲಿ, ಒಂದು ಕಡೆ ಕರ್ತವ್ಯ ಇನ್ನೊಂದು ಕಡೆ ನನ್ನ ಗಂಡ ಅನ್ನೋ ಭಾವನೆ, ಆದರೆ ನಾನು ಯಾವ ಕಡೆ ಸ್ಪಂದಿಸಲಿ, ಯಾರ ಕಡೆ ಪರ ಹೋರಾಡಲಿ ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಕಣ್ಣೀರು ಹಾಕ್ತಾ ಇರ್ತಾಳೆ. ಹಾಗೆ ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ಇಲ್ಲ ಇಲ್ಲ ನಾನು ಕಣ್ಣೀರು ಹಾಕಲ್ಲ, ಯಾಕೆ ಅಂತಂದರೆ ಇಷ್ಟು ದಿನ ಕರ್ತವ್ಯ ಅನ್ನೋದು ಕೈ ನನ್ನನ್ನು ಕಟ್ಟಾಕಿತ್ತು, ಇವಾಗ ನಾನೇ ಅರೆಸ್ಟ್ ಮಾಡೋ ಪರಿಸ್ಥಿತಿನೂ ಸಹ ಬಂತು, ಅರೆಸ್ಟ್ ಎಲ್ಲ ಮಾಡಾಯಿತು ಅಂದಮೇಲೆ ನಾನೇನು ಕಳಬೇಕು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಇಷ್ಟು ದಿನ ನನ್ನ ಕರ್ತವ್ಯ ಏನಿತ್ತು ಅದನ್ನು ಮಾಡಿ ನಾನು ಅರೆಸ್ಟ್ ಮಾಡಾಗಿದೆ, ಈಗ ಒಬ್ಬ ಹೆಂಡತಿಯಾಗಿ ತನ್ನ ಗಂಡನ ಯಾವ ರೀತಿ ಕಾಪಾಡಬೇಕೋ ಆ ರೀತಿ ನಾನು ಕಾಪಾಡ್ಕೊಂಡೆ ಕಾಪಾಡ್ಕೊತೀನಿ, ಹಾಗೆ ತುಂಬ ಜವಾಬ್ದಾರಿಯಿಂದ ತನ್ನ ಗಂಡನ ಯಾವ ರೀತಿ ಕಾಪಾಡಬೇಕೋ ಆ ರೀತಿ ಮಾಡ್ತೀನಿ, ಯಾರಾದರೂ ಸಹ ಅಡ್ಡ ಬರಲಿ, ಎಷ್ಟೇ ಕಷ್ಟ ಕೊಡಲಿ ಅದನ್ನೆಲ್ಲ ಮುನ್ನುಗ್ಗಿ ಒಬ್ಬ ನಿರಪರಾಧಿಗೆ ನಾನು ಶಿಕ್ಷೆ ಆಗೋಕ್ಕೆ ಖಂಡಿತ ಬಿಡಲ್ಲ, ನನ್ನ ಗಂಡನ ನಾನು ಉಳಿಸ್ಕೋತೀನಿ. ಪಾಪ ನನ್ನ ಮಗಳು ಭುವಿಗೆ ಅಪ್ಪ ಯಾರು ಅಂತ ಗೊತ್ತಿರಲಿಲ್ಲ, ಈ ಕಡೆ ಶಂಕರವ್ರಿಗೂ ಭುವಿ ನನ್ನ ಮಗಳು ಅಂತ ಗೊತ್ತಿರಲಿಲ್ಲ, ಇವಾಗ ಇಬ್ಬರಿಗೂ ಗೊತ್ತಾಗಿದೆ. ಅವರಿಬ್ಬರನ್ನು ದೂರ ಮಾಡೋಕ್ಕೆ ನಾನು ತಯಾರಾಗಿಲ್ಲ, ಅದು ನನ್ನ ಮನಸ್ಸು ಒಪ್ಪೋದು ಇಲ್ಲ. ಅವರಿಬ್ಬರು ಸಹ ಅಪ್ಪ ಮಗಳ ಸಂಬಂಧನ ಆ ಫೀಲಿಂಗ್ಸ್ನ ಅವರು ಅನುಭವಿಸ್ಲೇಬೇಕು, ಏನಾದರೂ ಮಾಡಿ ನಾನು ಶಂಕರವ್ರನ್ನ ಬಿಡಿಸ್ಕೊಳ್ಳೇಬೇಕು ಅಂತ ದೃಢ ನಿರ್ಧಾರ ಮಾಡೇ ಬಿಡ್ತಾಳೆ. ಹಾಗೆ ನನ್ನ ಕಡೆ ಇನ್ಸ್ಪೆಕ್ಟರು ಈ ಕಡೆ ಶಂಕರನ ಪೊಲೀಸ್ ಸ್ಟೇಷನ್ ಹತ್ರ ಕರ್ಕೊಬರ್ತಾರೆ. ಕರ್ಕೊಬಂದು ಕೆಳಗಡೆ ಇಳಿದ ತಕ್ಷಣ ಶಂಕರನ್ ನೋಡಿ, ಏನು ಗತ್ತು ಗತ್ತಿಂದ ನಿಂತಿದೆಯಲ್ವಾ, ಬಾ ಒಳಗಡೆ ನಮ್ಮ ಗಮ್ಮತ್ತೇನು ಅಂತ ನಿನಗೆ ತೋರಿಸ್ತೀನಿ ಅಂತ ಅನ್ಬೇಕಾದ್ರೆ ಶಂಕರ ಗುರಾಯಿಸ್ತಾ ಇರ್ತಾನೆ. ಏ ಏನು ಪಿ ಸಿ ನೋಡ್ತಾ ಇದೆಯಾ, ಎಳ್ಕೊಂಬ ಇವನನ್ನ ಹಾಕೋ ಸೆಲ್ಲರ್ಗೆ ಅಂತ ಹೇಳ್ಬೇಕಾದ್ರೆ ಪಿ ಸಿ ಅವರು ಸ್ವಲ್ಪ ಭಯ ಪಡ್ತಾ ಇರ್ತಾರೆ. ಸರ್ಕಾರ ನಿನಗೆ ಸಂಬಳ ಕೊಡೋದು ನಾನು ಹೇಳೋ ಕೆಲಸ ಮಾಡಲಿ ಅಂತ ಅಲ್ಲ, ಇವನನ್ನ ನೋಡ್ಕೊಂಡು ಎದ್ರುಕೊಂಡು ನಿಂತ್ಕೊಳ್ಳೋದಲ್ಲ, ಎಳ್ಕೊ ಬನ್ನಿ ಅಂತ ಅನ್ಬೇಕಾದ್ರೆ ಇಬ್ಬರು ಪಿ ಸಿರು ಸಹ ಎಳ್ಕ್ತಾ ಇದ್ರೆ ಶಂಕರ ಅಲ್ಲಾಡ್ದಲ್ಲೇ ಹಾಗೆ ನಿಂತ್ಕೋತಾನೆ. ಅಷ್ಟೊತ್ತಿಗೆ ಇನ್ಸ್ಪೆಕ್ಟರ್ ಹೇಳ್ತಾ ಇರ್ತಾರೆ, ಒಳಗಡೆ ಯಾರ್ಯಾರಿದ್ದೀರಾ ಅವರೆಲ್ಲ ಬನ್ನಿ, ಈ ನನ್ನ ಮಗನ ಹೇಳ್ಕೊಂಡು ಒಳಗಡೆ ಹಾಕಿ ಅಂತ ಕಿರ್ತಾ ಇರ್ತಾನೆ. ಹಾಗೆ ಇರೋ ಬರೋ ಪೀಸರೆಲ್ಲ ಬಂದ್ಬಿಟ್ಟು ಶಂಕರ ಹಿಡ್ಕೊಂಡು ಹೇಳ್ತಾ ಇರ್ಬೇಕಾದ್ರೆ ಶಂಕರ ಮಾತ್ರ ಅಲ್ಲಾಡ್ದಲ್ಲೇ ನಿಂತ್ಕೋತಾನೆ. ಹಾಗೆ ತೆಗೆದು ಎಲ್ಲರಿಗೂ ಎರಡು ಒದೆ ಬಿಟ್ಟ ತಕ್ಷಣ ಎಲ್ಲರೂ ಎದುರ್ಕೊಂಡು ದೂರ ನಿಂತ್ಕೋತಾರೆ.
ಏನ್ಲ ಹೇಳ್ದೆ ನೀನು, ಏನು ಗತ್ತು ಗಮ್ಮತ್ತು ಅಂತ ನನ್ನನ್ನೇ ಎದುರಿಸ್ತಾ ಇದೀಯಾ?
ಗತ್ತು
ನೀನು ಇಲ್ಲಿಗೆ ಎಳ್ಕೊ ಬಂದಿಲ್ಲ ಕಣ್ಲ, ನಾನು ಮನ್ಸು ಮಾಡಿದ್ಕೆ ಇಲ್ಲಿ ಬಂದಿದ್ದೀನಿ, ನಿನಗೆದ್ರೆ ನಾನು ಇಲ್ಲಿಗೆ ಬಂದಿಲ್ಲ ಅಂತ ಆವಾಜ್ ಆಗ್ತಾ ಇರ್ತಾನೆ. ನೀನೆಲ್ಲ ನನ್ನನ್ನು ಕಟ್ಟಾಗೋದು, ನನಗೆ ಯಾವನ ಅವಶ್ಯಕತೆನಿಲ್ಲ, ಯಾವನಾರ ಮುಟ್ಟಕ್ಕೆ ಬಂದರೆ ನಾನು ಅವನನ್ನು ಸುಮ್ಮನೆ ಬಿಡಲ್ಲ ಅಂತ ಈ ಕಡೆ ಶಂಕರ ತುಂಬ ಬೈದ್ಬಿಟ್ಟು ಕೋಪ ಮಾಡ್ಕೊಂಡು ತನ್ನ ಪಾಡಿಗೆ ತಾನು ಒಬ್ಬನೇ ಸೆಲ್ಲೊಳಗಡೆ ಹೋಗಿ ನಿಂತ್ಕೊಬಿಡ್ತಾನೆ. ಹಾಗೆ ಕೈ ಹಾಕಿದ್ದ ಬೇಡಿನ ತೆಗೆದು ಎಸ್ದ ತಕ್ಷಣ ಎಲ್ಲ ಪೀಸಿಗಳಿಗೂ ಶಾಕ್ ಆಗ್ತಾ ಇರುತ್ತೆ. ಕೀ ನೋಡಿದರೆ ಇಲ್ಲಿದೆ, ಶಂಕರ ಆಟೋಮೆಟಿಕ್ಕಾಗಿ ಹಾಕಿದ ಬೇಡಿನ ತೆಗೆದು ಎಸ್ಬಿಟ್ನಲ್ಲ ಅಂತ ನೋಡ್ತಾ ಇರ್ತಾರೆ. ಹಾಗೆ ಹಾಕ್ಲಾ ಬೀಗ ಹಾಕ್ಲಾ ಅಂತ ಅಂದಾಗ ಸೆಲ್ಲರೊಳಗೆ ಬೀಗ ಹಾಕ್ತಿರ್ಬೇಕಾದ್ರೆ ಈ ಕಡೆ ಇನ್ಸ್ಪೆಕ್ಟರ್ಗೆ ಏನು ಮಾತಾಡಬೇಕು ಅಂತ ಗೊತ್ತಾಗದೆ ಟೆನ್ಷನಿಂದ ಹಾಗೆ ನಿಂತ್ಕೊಬಿಡ್ತಾನೆ. ಆನೆ ಮದ ಜಾಸ್ತಿ ಆಗಿದೆ, ಅದು ಸ್ವಲ್ಪ ಹೊತ್ತು ಕರಗಲಿ, ಆಮೇಲೆ ಹೆಂಗೆ ಇಳಿಸ್ಬೇಕು ಇವನ್ ಗತ್ತು ಗಮ್ಮತ್ತು ನನಗೆ ಗೊತ್ತು ಅಂತ ಹೇಳ್ತಾ ಇರ್ತಾನೆ.
ಹಾಗೆ
ಶಂಕರ ಆವಾಜ್ ಆಗ್ತಾ ಇರ್ತಾನೆ. ಆನೆಗೆ ಮದ ಏರಿದಾಗ ನಿನ್ನಂಥ ನಾಯಿ ನರಿಗಳು ದೂರದಲ್ಲಿ ನಿಂತ್ಕೊಂಡು ನೋಡ್ಬೇಕು ಹೊರತು ಅವನ್ ಮುಟ್ಟಕ್ಕೆ ಬಂದರೆ ತುಣಿದು ಹೊಸ್ಕಾಕ್ತೀವಿ ಅಂತ ಅಂದಾಗ ನೋಡ್ತೀನಿ ನೋಡ್ತೀನಿ ಏನು ಮಾಡ್ತೀಯಾ ನಾನೇ ನೀನಾ ಅಂತ ಈ ಕಡೆ ಇನ್ಸ್ಪೆಕ್ಟರ್ ಸಹ ಆವಾಜ್ ಆಗ್ತಾ ಇರ್ತಾನೆ. ಹಾಗೆ ಶಂಕರ ಅರೆಸ್ಟ್ ಆಗಿರೋ ವಿಚಾರ ಗೊತ್ತಾಗಿ ಈ ಕಡೆ ಗಂಗನಿಗೆ ಸಿಕ್ಕಾಪಟ್ಟೆ ಖುಷಿ ಅಂದರೆ ಖುಷಿಯಾಗಿ ತೇಲಾಡ್ತಾ ಇರುತ್ತೆ. ಫೈನಲಿ ಅಂತೂ ಇಂತೂ ಶಂಕರ ಸೆಲ್ಲಿಗೆ ಹೋದ್ನಲ್ಲ, ಅದೇ ನನಗೆ ತುಂಬ ಖುಷಿ ಆಗ್ತಿರೋದು. ಆ ಮನೆಯಿಂದ ಆಚೆ ಬಂದಮೇಲೆ ಇದು ನನ್ನ ಮೊದಲನೇ ಗೆಲುವು. ತನ್ನ ಕೈಯಾರೆ ಹೆಂಡ್ತಿ ಶಂಕರನ ಅರೆಸ್ಟ್ ಮಾಡಿ ಸೆಲ್ಲಿಗೆ ಹಾಕ್ಬಿಟ್ಲಲ್ಲ, ನನಗಂತೂ ತುಂಬ ಖುಷಿ ಆಗ್ತಿದೆ. ಇದನ್ನು ನಾನೊಬ್ಳೆ ಎಂಜಾಯ್ ಮಾಡಿದರೆ ಏನು ಚೆನ್ನಾಗಿರುತ್ತೆ. My dear Gauri, my dear friend, ನಿನಗೋಸ್ಕರ ನಾನು ಮಾತಾಡೋಕ್ಕೆ ಕಾಯ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಗೌರಿಗೆ ಕಾಲ್ ಮಾಡ್ತಾ ಇರ್ತಾಳೆ.
ಈ ಕಡೆ ಗೌರಿಗೆ ಕಾಲ್ ಮಾಡ್ತಿರ್ಬೇಕಾದ್ರೆ
ಗೌರಿ ಗಂಗನ ಫೋನ್ನ ಕಟ್ ಮಾಡ್ತಾ ಇರ್ತಾಳೆ. ನೀನು ಕಟ್ ಮಾಡಿದ್ರೆ ನಾನು ಬಿಡ್ತೀನ ಅಂತ ಪುನಃ ಪುನಃ ಗಂಗಾ ಕಾಲ್ ಮಾಡ್ತಿರ್ಬೇಕಾದ್ರೆ ರಿಸೀವ್ ಮಾಡಿಬಿಡ್ತಾಳೆ. ಏನು my dear Gauri, ಯೋಚನೆ ಮಾಡ್ತಾ ಇದೀಯಾ? ಹೌದು ಪಾಪ, ಯೋಚನೆ ಮಾಡ್ದಲೆ ಹಾಗೆ ಇರೋಕ್ಕಾಗುತ್ತಾ? ಹಿಂದಿನ ಕಾಲದಲ್ಲಿ ಸತಿ ಸಾವಿತ್ರಿ ತನ್ನ ಗಂಡನ ಯಮನಿಂದ ಕಾಪಾಡೋಕ್ಕೆ ತುಂಬ ಹರಸಾಹಸ ಮಾಡ್ತಿದ್ಲಂತೆ. ಹಾಗೆ ನೀನು ಸಹ ನಿನ್ನ ಗಂಡನ್ನ ಕಾಪಾಡೋಕ್ಕೆ ಅಂದರೆ ಕಾನೂನಿನಿಂದ ಕಾಪಾಡೋಕ್ಕೆ ತುಂಬ ಹರಸಾಹಸ ಮಾಡ್ತಾ ಇದೀಯಾ ಅಲ್ವಾ ಅಂತ ಕೇಳ್ತಾ ಇರ್ತಾಳೆ. ಅಯ್ಯೋ ಪಾಪ ಕಣೆ, ನೀನು ಗಂಡನ ಕಾಪಾಡೋಕ್ಕೆ ತುಂಬ ಕಷ್ಟಪಡ್ತಿದ್ಯಾ ಅಲ್ವಾ ಅಂತ ಅಂತ ಹೇಳ್ತಿರ್ಬೇಕಾದ್ರೆ ಈಗೇನು ನೀನು ಮಾತಾಡಿ ಮುಗಿತಾ ಇಲ್ವಾ ಅಂತ ಅನ್ಬೇಕಾದ್ರೆ, ಇಲ್ಲ ಇಲ್ಲ ನಾನು ಮಾತಾಡೋದು ತುಂಬಾ ಇದೆ, ಅವತ್ತೇನು ಕೊಚ್ಕೋತಾ ಇದ್ದೆ, ನಾನಿದ್ರೆ ನನ್ನ ಗಂಡನ ಜೊತೆನೇ ಇರೋದು ಅದು ಇದು ಅಂತ ಏನೇನೋ ಹೇಳ್ತಾ ಇದ್ದೆ, ಇವಾಗ ಏನಾಯಿತು ಅಂತ ಹೇಳ್ತಿರ್ಬೇಕಾದ್ರೆ ಗೌರಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಮತ್ತೆ ಟೀಸ್ ಮಾಡ್ತಿರ್ತಾಳೆ, ನಿನ್ನ ಲೈಫು ಕಲರ್ಲೆಸ್ ಆಗಿರ್ಬೋದು ಅಲ್ವಾ, ಆದರೂ ಕಣೆ ನಿನ್ನ ಗಂಡನ್ನ ಈ ಥರ ಜೈಲಿಗೆ ಹಾಕ್ಬಿಟ್ಟಲ್ಲ, ನಿನ್ನ ಲೈಫು ಬಿಡು ಕತ್ಲು ಮತ್ತು ಬೆಳಕು ಮಧ್ಯೆ ನಡುವೆ ಇರೋ ರೀತಿ ಆಗಿದೆ ಅಲ್ವಾ, ಇಂಥ ರೆಪ್ಯುಟೇಷನ್ ಜಾಬಲ್ಲಿ ಇದ್ದರೂ ಸಹ ದೊಡ್ಡ ಡಿ ಸಿ ನೋಡಿದರೆ ನಿನ್ನ ಕೈಲಿ ಏನು ಮಾಡೋಕ್ಕಾಗಲಿಲ್ಲ, ನಿನ್ನ ಗಂಡನ್ನ ಉಳಿಸ್ಕೊಳ್ಳೋಕ್ಕೆ ಆಗಲಿಲ್ವಲ್ಲ ಅಂತ ಟೀಸ್ ಮಾಡ್ತಾ ಇದ್ದರೆ ಗೌರಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಪಾಪ ಕಣೆ, ನೀನು ಎಷ್ಟು ಸರ್ಕಸ್ ಮಾಡಿದರೂ ಸಹ ಸಕ್ಸಸ್ ನಿನ್ನ ಕೈಲಿ ಕಾಣೋಕ್ಕೆ ಆಗಲಿಲ್ಲ, ವಿಧಿಯಾಟ ಅಂತ ಅಂದರೆ ಇದೇ ಕಣೆ, ನಿನ್ನ ಫೇಲ್ಯೂರೇ ನನಗೆ ದೊಡ್ಡ ಸಕ್ಸಸ್ ಅಂತ ನಗಾಡ್ತಾ ಇರ್ತಾಳೆ. ಅದೇ ಕಣೆ ನನಗೆ ಖುಷಿ ಆಗ್ತಿರೋದು, ಈ ಖುಷಿಗೆ ನನಗೆ ತುಂಬ ಕುಣಿದಾಡಬೇಕು ಅಂತ ಅನ್ನಿಸ್ತಿದೆ, ತುಂಬ ಸೆಲೆಬ್ರೇಟ್ ಮಾಡಬೇಕು ಅಂತ ಅನ್ನಿಸ್ತಿದೆ. Hello hello my content one two three ಅಂತ ಟೀಸ್ ಮಾಡ್ತಾ ಇರಬೇಕಾದ್ರೆ ಗೌರಿಗೆ ಇಲ್ಲಿ ಸಲ್ಲದು ಕೋಪ ಜಾಸ್ತಿ ಬರ್ತಾ ಇರುತ್ತೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ಏನು ಗೌರಿ ಯಾವಾಗಲೂ ಮಾಸ್ ಡೈಲಾಗ್ ಹೊಡ್ತಾ ಇದ್ದೆ, ಇವಾಗ ನೋಡಿದರೆ ಮೌನ ಗೌರಿ ಆಗಿದೆಯಾ, ಪರವಾಗಿಲ್ಲ ಬಿಡು, ಹೋಗ್ತಾ ಹೋಗ್ತಾ ಇನ್ಮೇಲೆ ಏನಿದ್ರು ಸೋಲೆ ಖಂಡಿತ, ಆತನೇ ನಿನಗೆ ಅಭ್ಯಾಸ ಮಾಡಿಸ್ತೀನಿ ನಾನು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನನಗಿದು ಮೊದಲನೇ ಗೆಲುವು ಕಣೆ, ನನಗಂತೂ ಸಿಕ್ಕಾಬಟ್ಟೆ ಖುಷಿ ಆಗ್ತಿದೆ. ಇನ್ಮೇಲೆ ಏನಿದ್ರು ನಿನ್ನ ಲೈಫಲ್ಲಿ ಬರೀ ಟ್ರಾಜಿಡಿ, ಶಂಕರ ಯಾವತ್ತೂ ನಿನಗೆ ಸಿಗಲ್ಲ. ಹಾಗೆ ನಿನ್ನ ಮಗಳು ಸಹ ಅಪ್ಪ ಯಾರು ಅಂತ ಗೊತ್ತಾದರೂ ಸಹ ಇನ್ಮೇಲೆ ಅಪ್ಪನ ಪ್ರೀತಿ ಅವಳಿಗೆ ಅನುಭವಿಸೋಕ್ಕಾಗಲ್ಲ, ಯಾವಾಗಲೂ ಇನ್ಮೇಲೆ ನೀವಿಬ್ರು ದೂರ ದೂರ ಅಂತ ನಗಾಡ್ತಾ ಇರ್ತಾಳೆ. ಹಾಗೆ ನಿನ್ನ ಮಗಳು ತುಂಬ ಕಣ್ಣೀರಾಗ್ತಾ ಇರ್ತಾಳೆ. ಹೋಗು ಹೋಗು ಸಮಾಧಾನ ಮಾಡಿ ಪಾಪ ಅವಳನ್ನ ಮಲಸೋಗು ಅಂತ ಅನ್ಬೇಕಾದ್ರೂ ಫೋನ್ ಇಡಬೇಡ ಅಂತ ಹೇಳ್ತಾ ಇರ್ತಾಳೆ. ಏನು ಫೋನ್ ಇಡಬಾರ್ದು, ಏನು ಮಾತಾಡಬೇಕು ಅಂತ ಅಂದಾಗ ಇಷ್ಟು ತನಕ ನೀನು ಮಾತಾಡ್ದೆ, ಇನ್ಮೇಲೆ ನಾನು ಮಾತಾಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಏನು ಹೆಲ್ಪ್ ಮಾಡಬೇಕಾ ಅಂತ ಗೌರಿನ ಗಂಗಾ ಕೇಳ್ತಾ ಇರ್ತಾಳೆ. ಆಗ ಗೌರಿ ಹೇಳ್ತಾ ಇರ್ತಾಳೆ, ನಿನ್ನ ಹೆಲ್ಪು ನನಗೆ ಯಾಕೆ ಬೇಕು, ನನ್ನ ಗಂಡನ ನಾನು ಯಾವ ರೀತಿ ಬಿಡಿಸ್ಕೋಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಹಾಗೆ ನಿನ್ನಂಥ ನಾಯಿ ನರಿಗಳು ಎಷ್ಟೆಲ್ಲ ಕಷ್ಟ ಕೊಡ್ತಿದ್ದೀವಿ ಅಂತೆಲ್ಲ ಗೊತ್ತು, ಹಾಗೆ ಎಲ್ಲ ನಾಯಿ ನರಿಗಳು ಒಟ್ಟಿಗೆ ಸೇರಿದ್ದೀರಾ ಅಂತೆಲ್ಲ ಗೊತ್ತು ಅಂತ ಅನ್ಬೇಕಾದ್ರೆ ಗಂಗನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಆದರೆ ಏನು ಮಾಡಲಿ, ನಾಯಿ ನರಿಗಳಿಗೆ ಮೂಳೆ ಹಾಕಿ ಅಭ್ಯಾಸ ಇಲ್ಲ ಕಣೆ, ನನಗೆ ಒಟ್ಟಿಗೆ ಚಿಕಿತ್ಸೆ ಕೊಟ್ಟ ಅಭ್ಯಾಸ ಅಂತ ಹೇಳ್ತಿರ್ಬೇಕಾದ್ರೆ ಗಂಗನಿಗೆ ತುಂಬ ಮೈ ಉರಿತಾ ಇರುತ್ತೆ.
ಹಾಗೆ.
ನನ್ನ ಲಿಸ್ಟಲ್ಲಿರೋ ನಾಯಿ ಮರಿಗಳು ನೀನು, ರುದ್ರ ಮತ್ತು ಶಿವರುದ್ರಪ್ಪ ಅಂತ ಅನ್ಬೇಕಾದ್ರೆ ಏ ಗೌರಿ ಅಂತ ಕಿರ್ತಾ ಇರ್ತಾಳೆ. ಕಿರ್ಚ್ಬೇಡ ಆಯ್ತಾ, ಒಂದೇ ಒಂದು ಸಲ ನನ್ನ ಗಂಡ ಹೊರಗಡೆ ಬರಲಿ, ಆಮೇಲೆ ನಿಮಗೆ ಜಾತ್ರೆ ಜಾಗಟೆ ಯಾವ ರೀತಿ ಮಾಡಬೇಕು, ಹಾಗೆ ಒಂದೇ ಸಲ ಮೂರು ನಾಯಿಗಳಿಗೆ ಯಾವ ರೀತಿ ಚಿಕಿತ್ಸೆ ಕೊಡಬೇಕು ಅಂತ ನಾನು ಹೇಳ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಬೈದ್ಬಿಟ್ಟು ಇಡೇ ಫೋನು ಅಂತ ಅಂದಾಗ ಗಂಗನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಇನ್ನೊಂದು ಕಡೆ ಗೌರಿ ಹೇಳ್ತಾ ಇರ್ತಾಳೆ, ಶತ್ರುಗಳಿಗೆ ಚಾಲೆಂಜ್ ಮಾಡಾಯಿತು, ಈಗ ಏನಿದ್ರು ನನ್ನ ಗಂಡನ ಹೊರಗಡೆ ತರಲೇಬೇಕು, ಈಗ ಹೆಂಗಿದ್ರು ಕೇಸು ಕೋರ್ಟಿಗೆ ಹೋಗುತ್ತೆ, ಎಷ್ಟು ಸಾಧ್ಯನೋ ಅಷ್ಟು ಸಾಕ್ಷಿನ ನಾನು ಹುಡ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಮನೆಯವರೆಲ್ಲರೂ ಸಹ ತುಂಬ ಟೆನ್ಷನ್ ಮಾಡ್ಕೊಂಡು ಕಣ್ಣೀರು ಹಾಕೊಂಡು ಡೈನಿಂಗ್ ಟೇಬಲ್ ಹತ್ರ ಕೂತಿರ್ಬೇಕಾದ್ರೆ ಆ ಕಡೆ ಗುಂಡ ಮತ್ತೆ ಭುವಿ ಬರ್ತಾರೆ. ಏನಪ್ಪ ಇವರೆಲ್ಲ ಈ ಥರ ಟೆನ್ಷನ್ ಮಾಡ್ಕೊಂಡಿದ್ದಾರೆ, ಈ ಕಡೆ ನಮ್ಮ ಬಾಸ್ ಬೇರೆ ಜೈಲಿಗೆ ಹೋದ್ರಲ್ಲ ಅದಕ್ಕೆ ಟೆನ್ಷನ್ ಮಾಡ್ಕೊಂಡಿದ್ದಾರೆ, ಇವ್ರಿಗೆಲ್ಲ ಸಮಾಧಾನ ಮಾಡೋಣ ಅಂತ ಅಂದರೆ ನಮ್ಮ ಕೈಲಿ ಏನು ಮಾಡೋಕ್ಕಾಗ್ತಿಲ್ಲ ಅಂತ ಗುಂಡ ಹೇಳ್ತಾ ಇರ್ತಾನೆ. ಈ ಕಡೆ ಭುವಿನೂ ಸಹ ಹೌದು, ನಾವು ಬೇಜಾರಲ್ಲಿದ್ದಾಗ ಇವರೆಲ್ಲ ಸಮಾಧಾನ ಮಾಡ್ತಾರೆ, ಹೇಗಾದರೂ ಮಾಡಿ ನಾವು ಸಮಾಧಾನ ಮಾಡಲೇಬೇಕು, ಮಕ್ಕಳಿದ ಮನೇಲಿ ಎಲ್ಲರೂ ನಗಾಡ್ತಾರೆ ಅಂತ ಕೇಳಿದ್ದೆ, ಒಂದು ಕೆಲಸ ಮಾಡೋಣ, ಏನಾದರೂ ಮಾಡಿ ಇವ್ರನ್ನ ಸಮಾಧಾನ ಮಾಡೋಣ, ಆದರೆ ನಾನು ಇನ್ನೊಂದು ಕಡೆ ನಮ್ಮ ಬ್ಯಾಡ್ ಬಾಯ್ನ ನೋಡೋಕೆ ಹೋಗಬೇಕು, ಏನು ಮಾಡೋದು ಅಂತ ಅನ್ಬೇಕಾದ್ರೆ ಗುಂಡ ಒಂದು ಐಡಿಯಾ ಕೊಡ್ತಾನೆ. ಆ ಐಡಿಯಾನ ಫಾಲೋ ಮಾಡಿಕೊಂಡು ಈ ಶಂಕರನ ನೋಡೋಕ್ಕೆ ಜೈಲಿಗೆ ಅಂತ ಹೋಗ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.